ಎಲ್ರಿಗೂ ನಮಸ್ಕಾರ. ನಾನು ಬಾಪುಗೌಡ ಅಂಥೇಳಿ, ಕನ್ನಡ ಸಹಾಯಕ ಪ್ರಾಧ್ಯಾಪಕ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಜಳಕಿ, ತಾಲೂಕು ಇಂಡಿ. ಇವತ್ತು ನಾನು ಬಿ ಎ ತೃತೀಯ ಸೆಮೆಸ್ಟ್ರಿಗೆ ಇರುವಂಥ ಐಚ್ಛಿಕ ಕನ್ನಡದಲ್ಲಿ ಐಚ್ಛಿಕ ಕನ್ನಡದಲ್ಲಿ ಬರುವಂಥ ಒಂದು ಒ ಎ ಒ ಎ ಸಬ್ಜೆಕ್ಟ್ನಲ್ಲಿ ನಲವತ್ತು ಅಂಕಗಳಿಗೆ ಇರುವಂಥ ಇದರಲ್ಲಿ ಬೆಟಗೇರಿ ಕೃಷ್ಣ ಶರ್ಮಾ ಅವರ ನಲ್ವಾಡುಗಳು ಅಂಥೇಳಿ ಒಂದು ಅಭ್ಯಾಸಕ್ಕೆ ಪಠ್ಯಕ್ರಮ ಇದೆ. ಅದರಲ್ಲಿ ಒಂದು ಎಂಟು ಪದ್ಯಗಳಿವೆ. ಅದರಲ್ಲಿ ಸಾಮಾನ್ಯವಾಗಿ ಬೆಟಕರೆ ಬೆಟಗೇರಿ ಕೃಷ್ಣ ಶರ್ಮಾ ಅವರು ವಿಶೇಷವಾಗಿ ಹಳ್ಳಿ ಸಂಸ್ಕೃತಿಯ, ಹಳ್ಳಿಯ ಸೊಗಡಿನ ವಿಶೇಷತೆಯನ್ನು ತಮ್ಮ ಈ ನಲ್ವಾಡುಗಳು ಎನ್ನುವಂಥ ಕೃತಿಯಲ್ಲಿ, ಕವನ ಸಂಕಲನದಲ್ಲಿ ಅನೇಕ ಪದ್ಯಗಳನ್ನ ಬರೀತಾರೆ. ನಮ್ಮ ಹಳ್ಳಿಯ ಜನಪದರು ಅವರು ಯಾವ ತೆರನಾಗಿ ತವರು ಮನೆಯನ್ನು ಮತ್ತು ರೈತನನ್ನು, ಭೂಮಿಯನ್ನು, ಜೊತೆಗೆ ಪ್ರಕೃತಿಯನ್ನು, ಜೊತೆಗೆ ಹೆಣ್ಣನ್ನು, ವಿಶೇಷವಾಗಿ ಮದುವೆ, ಇವೆಲ್ಲ ತಮ್ಮ ಬಡವರ ಮನೆತನದ ಬಗ್ಗೆ ಇವೆಲ್ಲವೂ ಕೂಡ ವಿಷಯ ವಸ್ತುವನ್ನಾಗಿಟ್ಟುಕೊಂಡು ಬೆಟಗೇರಿ ಕೃಷ್ಣ ಶರ್ಮಾ ಅವರು ಪದ್ಯವನ್ನು ಬರೀತಾರೆ. ಅದರಲ್ಲಿ ಒಂದು ಒಂದು ಪದ್ಯ ನೋಡೋಣಂತ. ಇದು ವಿಶೇಷವಾಗಿ ಹಳ್ಳಿಗಾಡಿನಲ್ಲಿ ಒಂದು ಬೆಳೆದು ನಿಂತಿರುವಂಥ ಒಂದು ಹೆಣ್ಣು ಮಗಳನ್ನು ಮದುವೆ ಮಾಡಿಕೊಡುವಂಥದ್ದು ಭಾಳ ಹಿರಿಯ ಆದಂಥವರಿಗೆ, ತಂದೆ ತಾಯಿಗಳಾದಂಥವರಿಗೆ ಭಾಳ ಜವಾಬ್ದಾರಿ. ಜೊತೆಗೆ ಒಂದು ವಿಶೇಷತೆ, ಮದುವೆ ಅಂದ ತಕ್ಷಣ ಹೆಣ್ಣಿಗೆ ಅದೊಂದು ಬಹಳ ದೊಡ್ಡ ಕಾರ್ಯವೇ ಸರಿ. ಹಾಗಾಗಿ ಬಹಳಷ್ಟು ಕನಸುಗಳನ್ನು ಹೊತ್ತಿರುವಂಥ ಒಬ್ಬ ಒಂದು ಹುಡುಗಿ, ಹುಡುಗಿ ಕನಸುಗಳನ್ನು ಕಟ್ಟಿಕೊಡುವಂಥ ಒಬ್ಬ ಹುಡುಗ ಏನೆಲ್ಲ ಕನಸುಗಳನ್ನು ಮತ್ತು ಏನೆಲ್ಲ ಆಕೆ ನಿರೀಕ್ಷೆಗಳನ್ನ ಇಟ್ಕೊಂಡಿರ್ತಾಳೆ ಅನ್ನುವಂಥದ್ದು ಇವತ್ತಿಗೂ ಕೂಡ ಹಳ್ಳಿಗಳಲ್ಲಿ ನೋಡ್ತಾ ಇದ್ದೀವಿ. ಅದನ್ನು ಜನಸಾಮಾನ್ಯರು ಆಕೆಗೆ ನಿನ್ನನ್ನು ಮದುವೆ ಆಗುವಂಥ ಒಬ್ಬ ಹುಡುಗ ಯಾವ ರೀತಿ ಇರ್ತಾನೆ, ಯಾವ ರೀತಿ ಬರ್ತಾನೆ ಅನ್ನುವಂಥದ್ದನ್ನು ಭಾಳ ಹಳ್ಳಿಯ ಸೊಗಡಿನಲ್ಲಿ ಹಾಡಿ ಹೇಳ್ತಾರೆ. ಅದನ್ನು ಇವತ್ತು ನೋಡೋಣ. ಇಲ್ಲಿ ಪೋರಿ ಎನ್ನುವಂಥದ್ದು ನಾವು ಹುಡುಗಿ, ನಾರಿ ಎನ್ನುವಂಥದ್ದನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕು. ಪೋರಿ ನಿನ್ನ ನೋಡಲಾಕ, ಪೋರಿ ನಿನ್ನ ನೋಡಲಾಕ ಯಾರೋ ಏನೋ ಬರ್ತಾರಂತ. ಪೋರಿ ನಿನ್ನ ನೋಡಲಾಕ ಯಾರೋ ಏನೋ ಬರ್ತಾರಂತ, ಯಾರೋ ಏನೋ ಬರ್ತಾರಂತ, ಯಾರೋ ಏನೋ ಬರ್ತಾರಂತ, ಒಲುಮಿಯ ತರ್ತಾರಂತ. ಪೋರಿ ನಿನ್ನ ನೋಡಲಾಕ, ಹುಡುಗಿ ನಿನ್ನ ನೋಡಲಾಕ ಯಾರೋ ಏನೋ ಬರ್ತಾರಂತ, ಯಾರೋ ಏನೋ ಬರ್ತಾರಂತ, ಹುಡುಗಿ ನಿನ್ನ ನೋಡಲಾಕ.
ಬಾರಿ ಬಾರಿ ಮನೆತಾನಂತ, ಬಾರಿ ಬಾರಿ ಮನೆತಾನಂತ, ಊರಗೌಡರ ಹಿರಿಮಗನಂತ. ಬಾರಿ ಬಾರಿ ಮನೆತಾನಂತ, ಊರಗೌಡರ ಹಿರಿಮಗನಂತ. ನೀನು ಬೇಡಿದೆಲ್ಲ ಕೊಡ್ತಾರಂತ, ಇಂದ ಗಟ್ಟಿ ಮಾಡಿ ಬಿಡ್ತಾರಂತ. ಪೂರಿ ನಿನ್ನ ನೋಡಲಾಕ ಯಾರೋ ಏನೋ ಬರ್ತಾರಂತ, ಯಾರೋ ಏನೋ ಬರ್ತಾರಂತ, ಒಲಿಮೆಯ ತರ್ತಾರಂತ. ಪೂರಿ ನಿನ್ನ ನೋಡಲಾಕ ಯಾರೋ ಏನೋ ಬರ್ತಾರಂತ. ನೂರು ಕೂರಿಗೆ ಹೊಲ ಮನೆಯಂತ, ನೂರು ಕೂರಿಗೆ ಹೊಲ ನೆಲವಂತ, ಆರು ಗಾಲಿಯ ಎಲೆ ತ್ವಾಟಂತ, ಆರು ಗಾಲಿಯ ಎಲೆ ತ್ವಾಟಂತ, ಊರಿಗೆತ್ತರದ ಮನಿ ಮಹಾಲಂತ, ಮಾರಿತಿರುವ ಬ್ಯಾಡ ನೀ ಅತ್ತಿತ್ತ. ಪೂರಿ ನಿನ್ನ ನೋಡಲಾಕ ಯಾರೋ ಏನೋ ಬರುತ್ತಾರಂತ, ಯಾರೋ ಏನೋ ಬರುತ್ತಾರಂತ, ಪೂರಿ ನಿನ್ನ ನೋಡಲಾಕ. ಚೆಂಡಿನಾಟ ನಡೆದಾಗ ನೆರೆದ ಹಿಂಡು ಹೆಣ್ಣಿನಾಗ ನಿನ್ನ, ಚೆಂಡಿನಾಟ ನಡೆದಾಗ ನೆರೆದ ಹಿಂಡು ಹೆಣ್ಣಿನಾಗ ನಿನ್ನ, ದುಂಡ ಮುಖದ ಚೆಲುವಿಕೆಗೆ ಆತ ಕಂಡು ಮಳ್ಳುಗೊಂಡಾನಂತ. ದುಂಡು ಮುಖದ ಚೆಲುವಿಗೆ ಆತ ಕಂಡು ಮಳ್ಳುಗೊಂಡಾನಂತ. ಪೂರಿ ನಿನ್ನ ನೋಡಲಾಕ ಯಾರೋ ಏನೋ ಬರ್ತಾರಂತ, ಪೂರಿ ನಿನ್ನ ನೋಡಲಾಕ, ನಾರಿ ನಿನ್ನ ನೋಡಲಾಕ ಯಾರೋ ಏನೋ ಬರ್ತಾರಂತ. ಕಾಮನಂಗ ರೂಪವಂತ, ಕಾಮನಂಗ ರೂಪವಂತ, ಭೀಮನಂಗ ಬಂಟನಂತ, ಭೀಮನಂಗ ಬಂಟನಂತ. ನೀನು ಆತನ ನೋಡಿದಿಯಂತ, ನೀನು ಆತನ ನೋಡಿದಿಯಂತ, ನಾಚಿ ಮಾರಿ ತೆಳಗ ಹಾಕಿದೀಯಂತ. ನೀನು ಆತನ ನೋಡಿದಿಯಂತ, ನಾಚಿ ಮಾರಿ ತೆಳಗ ಹಾಕಿದೀಯಂತ. ಪೂರಿ ನಿನ್ನ ನೋಡಲಾಕ ಯಾರೋ ಏನೋ ಬರುತ್ತಾರಂತ, ನಾರಿ ನಿನ್ನ ನೋಡಲಾಕ ಯಾರೋ ಏನೋ ಬರುತ್ತಾರಂತ. ನಾಗರ ಪಂಚಮಿ ಹಬ್ಬಕ್ಕಂತ, ನಾಗರ ಪಂಚಮಿ ಹಬ್ಬಕ್ಕಂತ ಹೋಗಿದ್ದೆ ನೀ ನವ್ವ ಅಜ್ಜನ ಮನೆಗೆ, ಹೋಗಿದ್ದೆ ನವ್ವ ಅಜ್ಜನ ಮನೆಗೆ. ನಾಗಪ್ಪಗ ನೀ ನಡೆದಿದ್ದೀಯಂತ, ನಾಗಪ್ಪಗ ನೀ ನಡೆದಿದ್ದೀಯಂತ, ಆಗ ನಿನ್ನನ್ನವ ನೋಡಿದನಂತ, ಆಗ ನಿನ್ನನವ ನೋಡಿದನಂತ. ಪೂರಿ ನಿನ್ನ ನೋಡಲಾಕ, ನಾರಿ ನಿನ್ನ ನೋಡಲಾಕ ಯಾರೋ ಏನೋ ಬರ್ತಾರಂತ. ಪೂರಿ ನಿನ್ನ ನೋಡಲಾಕ ಯಾರೋ ಏನೋ ಬರ್ತಾರಂತ.
ಮ್ಯಾಳಿಗೆ ಮ್ಯಾಲ ನಿಂತಿದೀ ನಿಂತಿದಂತ, ಮ್ಯಾಳಿಗೆ ಮ್ಯಾಲವ ನಿಂತಿದಂತ, ಮ್ಯಾಲ ಮಾರಿ ನೀ ಮಾಡಿದಿ ಅಂತ, ಮ್ಯಾಲ ಮಾರಿ ನೀ ಮಾಡಿದಿ ಅಂತ, ಅವನ ಮುಖ ನೀ ನೋಡಿದಿಯಂತ, ಅವನು ನಿನ್ನ ಕಡೆ ನೋಡಿದನಂತ, ಅವನು ನಿನ್ನ ಕಡೆ ನೋಡಿದನಂತ. ಪೋರಿ ನಿನ್ನ ನೋಡಲಾಕ, ನಾರಿ ನಿನ್ನ ನೋಡಲಾಕ ಯಾರೋ ಏನೋ ಬರ್ತಾರಂತ. ಕಣ್ಣೊಟ್ಟೆರಡು ಕೂಡಿದವಂತ, ಕಣ್ಣೊಟ್ಟೆರಡು ಕೂಡಿದುವಂತ, ಮನಸ್ಸು ಮನಸ್ಸು ಮಾಡಿದವಂತ, ಮನಸ್ಸು ಮನಸ್ಸು ಮಾಡಿದವಂತ, ಮುಂದರಿಯದೆ ನೀ ನಿಂತೀಯಂತ, ಮುಂದರಿಯದೆ ನೀ ನಿಂತೀಯಂತ, ಮುಗುದರೆಲ್ಲ ನಗೆಯಾಡಿದರಂತ, ಮುಗುದಿಯರೆಲ್ಲ ನಗೆಯಾಡಿದರಂತ. ಪೂರಿ ನಿನ್ನ ನೋಡಲಾಕ ಯಾರೋ ಏನೋ ಬರ್ತಾರಂತ, ಪೂರಿ ನಿನ್ನ ನೋಡಲಾಕ ಯಾರೋ ಏನೋ ಬರ್ತಾರಂತ. ಇನ್ನ ತನಕ ಒಳಗಿನ ಮಾತ, ಇನ್ನ ತನಕ ಒಳಗಿನ ಮಾತ ಯಾರಿಗೂ ನೀ ಹೇಳಿಲ್ಲಂತ, ಇನ್ನ ತನಕ ಒಳಗಿನ ಮಾತ ಯಾರಿಗೂ ನೀ ಹೇಳಿಲ್ಲಂತ. ಈಗಾದರೂ ಚೆಲ್ಲ ಮುತ್ತ, ಈಗಾದರೂ ಚೆಲ್ಲ ಮುತ್ತ, ಬಾಗಿಲುದುರು ಬಂಡಿಯು ಬಂತ, ಬಾಗಿಲಿದುರು ಬಂಡಿಯು ಬಂತ. ಪೋರಿ ನಿನ್ನ ನೋಡಲಾಕ ಯಾರೋ ಏನೋ ಬರ್ತಾರಂತ, ಯಾರೋ ಏನೋ ಬರ್ತಾರಂತ, ಹುಬ್ಬಳ್ಳ್ಯಾಗ ಇರ್ತಾರಂತ. ನಾರಿ ನಿನ್ನ ನೋಡಲಾಕ ಯಾರೋ ಏನೋ ಬರ್ತಾರಂತ, ಯಾರೋ ಏನೋ ಬರ್ತಾರಂತ, ಒಲಿ ಮೈಯ ತರ್ತಾರಂತ, ನನಗೂ ನೀ ಹೇಳಿಲ್ಲಂತ, ಕೇಳಿದ ನೋವು ಮತ್ತ ಮತ್ತ. ಪೋರಿ ನಿನ್ನ ನೋಡಲಾಕ ಯಾರೋ ಏನೋ ಬರ್ತಾರಂತ, ಪೋರಿ ನಿನ್ನ ನೋಡಲಾಕ ಯಾರೋ ಏನೋ ಬರ್ತಾರಂತ, ಹುಬ್ಬಳ್ಳ್ಯಾಗ ಇರ್ತಾರಂತ, ಹುಬ್ಬಳ್ಳ್ಯಾಗ ಇರ್ತಾರಂತ, ಬಾರಿ ಬಾರಿ ಮನೆತಾನಂತ. ಇದು ನಾವು ಯಾರು ಏನೋ ಬರುತ್ತಾರಂತ ಎನ್ನುವಂಥ ಒಂದು ಪದ್ಯದ ಹಾಡನ್ನು ನೋಡಿದೆವು. ಇದನ್ನೇ ನಾವು ಅದರದ ಪದ್ಯದ ವಿವರಣೆಯನ್ನು ನೋಡೋದಾದರೆ, ಇದು ಒಂದು ಹೆಣ್ಣು ನೋಡಲು ಬರುವಂಥ ಬೀಗರು ಮತ್ತು ಆ ಹೆಣ್ಣು ಯಾವ ರೀತಿ ಕನಸುಗಳನ್ನ ಕಟ್ಟಿರ್ತಾಳೆ ಮತ್ತು ಆಕೆಯಲ್ಲಿರುವಂಥ ಮನದಾಳದ ಒಂದು ಹೊಯ್ದಾಟವನ್ನು ಇಲ್ಲಿ ಕವಿ ಬೆಟಗೇರಿ ಕೃಷ್ಣ ಅವರು ಶರ್ಮಾ ಅವರು ತಿಳಿಸ್ಕೊಟ್ಟಿದ್ದಾರೆ. ಇಲ್ಲಿ ಪೋರಿ, ಹುಡುಗಿ, ನಾರಿ ಇವೆಲ್ಲ ಕನ್ನಡದ ಒಂದು ಜಾನಪದದ ಒಂದು ವಿಶೇಷತೆ. ಹಿಂದೆ ಆ ರೀತಿ ಕರಿತಾಯಿದ್ರು. ಬಸವಣ್ಣನವರು ಕೂಡ ಕೂಸು ಅಂತೇಳಿ ಕರಿತಾಯಿದ್ರು. ನಮ್ಮ ನಮ್ಮ ಕೂಸಿಗೆ ನಿಮ್ಮ ಕುನ್ನಿಯನ್ನು ಕೊಡಬೇಡಿ ಅಥವಾ ನಮ್ಮ ನಮ್ಮ ಕುನ್ನಿಗೆ ನಿಮ್ಮ ಕೂಸನ್ನು ಕೊಡಬೇಡಿ ಅಂತೇಳಿ. ಅಂದರೆ ಒಂದು ಕೂಸು ಅಂತಕ್ಕಂಥ ಪದವನ್ನು ಬಳಸ್ತಾ ಇದ್ರು. ಇಲ್ಲಿ ಪೋರಿ ನಿನ್ನ ನೋಡಲಾಕ ಯಾರೋ ಏನೋ ಬರ್ತಾರಂತ. ನೋಡಿ, ಯಾವ ಋಣಾನುಬಂಧ ಗೊತ್ತಿಲ್ಲ, ಒಂದು ಹೆಣ್ಣು ಗಂಡಿನ ಒಂದು ಮದುವೆ ಎನ್ನುವಂಥ ಮಹತ್ ಕಾರ್ಯ ನಡಿಬೇಕಾದ್ರೆ ಇಲ್ಲಿ ನಾವು ಸಹಜವಾಗಿ ಹಳ್ಳಿಯಲ್ಲಿ ನೋಡೋಕ್ಕೆ ಬರುವಂಥ ಒಂದು ಪದ್ಧತಿ ಆಚರಣೆ ಇರುವುದನ್ನು ನೋಡ್ತೀವಿ. ಅವರು ಯಾರೋ ಏನೋ ಗೊತ್ತಿಲ್ಲ, ಆದರೂ ನಿನ್ನನ್ನು ನೋಡ್ಲಿಕ್ಕೆ ಬರ್ತಾರಂತ. ಬಂದ ಬಂದು ಬಂದಂಥವರು ಇಲ್ಲಿ ಒಲುಮೆಯ ಒಲುಮೆ ಅಂದರೆ ಪ್ರೀತಿಯನ್ನು ನಿನ್ನ ಮೇಲೆ ಅಷ್ಟೊಂದು ಕಾಳಜಿಯನ್ನು ಇಟ್ಟುಕೊಂಡು ಬರ್ತಾರಂತ. ಆ ಪೋರಿ ನಿನ್ನ ನೋಡಲಕ್ಕ ಯಾರೋ ಏನೋ ಬರ್ತಾರಂತ, ಬಹಳಷ್ಟು ನಿನ್ನ ಮೇಲೆ ಪ್ರೀತಿಯನ್ನು ಇಟ್ಟುಕೊಂಡು ನಿನ್ನ ನೋಡಲಿಕ್ಕೆ ಬರ್ತಾರಂತ. ಅವರ ಇಡೀ ಮನೆತನದ ಬಗ್ಗೆ ಮುಂದುವರೆದು ಹೇಳ್ತಾರೆ. ಭಾರಿ ಭಾರಿ ಮನೆತನವಂತ, ನಿನ್ನ ನೋಡಲು ಬಂದಿರುವಂಥ ಹುಡುಗನ ಮನೆತನ, ಆಸ್ತಿ ಸಂಪತ್ತು ಎಲ್ಲದೂ ಕೂಡ ಒಂದು ಒಳ್ಳೆಯ ಮನೆತನ ನಿನಗೆ ನೋಡಲಿಕ್ಕೆ ಬರ್ತಾ ಇದೆ. ಊರಗೌಡರ ಹಿರಿಮಗನಂತ, ಒಂದು ಹಳ್ಳಿಯಲ್ಲಿರುವಂಥ ಒಂದು ಸಂಸ್ಕಾರಯುತ ಕುಟುಂಬದ ಜೊತೆಗೆ ಅದರಲ್ಲಿ ಹಿರಿಮಗ, ನೋಡ್ರಿ, ಹಿರಿಮಗ ಇಂದ ಇನ್ನೊಂದು ಇನ್ನೊಂದಿಷ್ಟು ಹಿರಿತನ ನಿನಗೆ ಸಿಗ್ತದ ಅನ್ನುವಂಥ ಮಾತನ್ನು. ಊರಗೌಡನ ಹಿರಿಮಗ ಆತ ಆದನಂತ, ನೀನು ಬೇಡಿದ್ದನ್ನೆಲ್ಲ ಕೊಡ್ತಾನಂತ, ಕೊಡ್ತಾರಂತ. ನೋಡು, ಹೆಣ್ಣಿಗೆ ಯಾವ ರೀತಿ ತವರ ಮನೆ ತವರ ಮನೆ ಹೆಣ್ಣಿಗೆ ಅದು ಸರ್ವಶ್ರೇಷ್ಠ. ಆದರೆ ಗಂಡನ ಮನೆ ಹೇಗಿರುತ್ತೋ ಹೇಗಿಲ್ಲ ಅನ್ನುವಂಥದ್ದು ಬಹಳ ಕಾತುರ ಪ್ರತಿ ಹೆಣ್ಣಿಗೂ ಇರ್ತದೆ. ಒಳ್ಳೆಯ ಒಂದು ಮನೆತನ ಸಿಕ್ಕರೆ ಆಕೆಗೆ ಸ್ವರ್ಗಕ್ಕೆ ಭಾಳ ದೂರ ಇಲ್ಲ ಅನ್ನುವಂಥದ್ದು. ಇದು ಬಹಳ ಹೆಣ್ಣು ಮಕ್ಕಳ ಒಂದು ಆಸೆ ಆಗಿರ್ತದೆ. ಹಿರಿಮಗನ ನೀನು ಸೊಸೆ ಆಗ್ತಿ ಅಂದರೆ ಹಿರಿತನ ನಿನಗೆ ಬರ್ತದೆ ಅನ್ನುವಂಥದ್ದು. ನೀನು ಕೇಳಿದ್ದೆಲ್ಲವನ್ನ ಅವರು ಕೊಡ್ತಾರೆ, ನಿನ್ನ ಆಸೆಗಳನ್ನೆಲ್ಲವನ್ನ ಈಡೇರಿಸ್ತಾರೆ ಅನ್ನೋದು. ಅವ್ರು ಬಂದಂಥವ್ರು ಸುಮ್ಮನೆ ಹೋಗಲ್ಲ, ಹಿಂದೆ ನಿನ್ನ ಗಟ್ಟಿ ಮಾಡಿ ಬಿಡ್ತಾರಂತೆ. ಯಾಕೆಂದರೆ ನೀನು ಅಷ್ಟು ರೂಪವತಿ ಇದೆಯಾ, ನಿನ್ನನ್ನು ಅವರು ತಿರಸ್ಕಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಇಲ್ಲಿ ನಾವು ಕಟ್ಟಿಕೊಡ್ತಾರೆ. ಹಿಂದೆ ಗಟ್ಟಿ ಮಾಡಿ, ಈ ಗಟ್ಟಿ ಮಾಡುವಂಥ ಪದ ನೋಡ್ರಿ, ನಿಶ್ಚಿತಾರ್ಥ ಅಂತ ಹೇಳ್ತೀವಿ. ಹಿಂದೆ ನಿನ್ನನ್ನು ಒಪ್ಪಿಸಿ ಎಲ್ಲ ರೀತಿಯಿಂದ ನಿಶ್ಚಿತಾರ್ಥ ಮಾಡಿ ಹೋಗ್ತಾರಂತ, ನೀನು ಹೇಗೆ ಮಾಡ್ತೀಯ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅವರು ಇನ್ನಷ್ಟು ವಿಶೇಷತೆನ ಕವಿ ಹೇಳ್ತಾರೆ. ಅವರು ನೂರು ಕೂರಿಗೆಯ ಹೊಲ ಮನಿ ಇದೆ ಅಂತ. ನೂರು ಕೂರಿಗೆ ಅಂದರೆ ಭಾಳಷ್ಟು ಅವತ್ತಿನ ಕಾಲದ ಹೊಲ ಆಸ್ತಿ. ಆರುಗಾಲಿಯ ಎಲಿತ್ವಾಟ ಅಂತ ಅವರು ಎಲೆ, ಈ ಎಲಿತ್ವಾಟ ಅಂದರೆ ಭಾಳ ಶ್ರೀಮಂತಿಕೆ, ಬಾಳೆ, ಕಬ್ಬು, ಈ ರೀತಿಗೆ ನಾವು ಇವತ್ತು ಬೆಳೆ ಹೇಳ್ತೀವಲ್ಲ, ಹಾಗೆ ಎಲಿತ್ವಾಟ ಅಂದರೆ ಅದೊಂದು ಶ್ರೀಮಂತಿಕೆ, ಅದೊಂದು ಆಸ್ತಿವಂತರು. ಒಂದು ಊರಿಗೆ ಎತ್ತರದ ಮನಿ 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 ಮಹಲ್ ಅಂತ ಊರಿಗೆ ಒಂದು ದೊಡ್ಡ ಮನೆ ಕಟ್ಟಿಸಿದ್ದಾರೆ. ಕಾಳು, ಆಳು, ದವಸ, ಧಾನ್ಯ ಎಲ್ಲವನ್ನು ಕೂಡ ತುಂಬಿಕೊಂಡಿರುವಂಥ ಹಳ್ಳಿಯಲ್ಲಿ ಇರುವಂಥ ಒಂದು ದೊಡ್ಡ ಮನೆ.
ನೀ ಇಂಥದನ್ನು ಬಂದಿರುವಂಥ ಒಗೆತನವನ್ನು, ಬೀಗತನವನ್ನು, ಒಂದು ವರವನ್ನು ನೀನು ತಿರಸ್ಕಾರ ಮಾಡಬೇಡ, ಮಾರಿ ತಿರುವಬೇಡ ನೀ ಅತ್ತ ಇತ್ತ, ದಯವಿಟ್ಟು ಇದನ್ನು ನೀನು ತಿರಸ್ಕಾರ ಮಾಡಬೇಡ ಅಥವಾ ನಾಚಿ ನೀ ಕೂಡ ನೀರಾಗಬೇಡ ಅನ್ನೋದು. ಹಾಗಾಗಿ ಹುಡುಗಿ ನಿನ್ನ ನೋಡಲಾಕ ಯಾರೋ ಏನೋ ಬರ್ತಾರಂತ, ಅವರೆಲ್ಲರೂ ಕೂಡ ಆ ಬಂದಂಥ ಹುಡುಗ ಹಿಂಗೆ ಅದಾನ ಅಂತ ಹೇಳ್ದೆ. ಈ ಚೆಂಡಿನಾಟ ನಡೆದಾಗ ನೆರೆದ ಹಿಂಡು ಹೆಣ್ಣಿನಾಗ ನಿನ್ನ ನಿನ್ನ ಎಲ್ಲೋ ಒಂದು ಕಡೆ ನೋಡಿದ್ದಾರೆ ಅವರು. ಆ ಹುಡುಗ ಆಗುವಂಥ ಹುಡುಗ ನಿನ್ನನ್ನು ಎಲ್ಲೋ ಒಂದು ಕಡೆ ನೋಡಿದ್ದಾನೆ, ನೋಡಿನೇ ಮೆಚ್ಚಿಕೊಂಡು ನಿನ್ನ ನೋಡಕ್ಕೆ ಬರ್ತಿದ್ದಾರೆ. ನೀನು ಚೆಂಡಿನಾಟ ನಡೆದಂಥ ಸಂದರ್ಭದಲ್ಲಿ ನೆರೆದ ಹಿಂಡು ಹೆಣ್ಣಿನಾಗ ಎಲ್ಲ ಹೆಣ್ಣು ಮಕ್ಕಳಲ್ಲಿ ನಿನ್ನಲ್ಲಿ ಆ ತೇಜಸ್ಸನ್ನು ಆ ಹುಡುಗ ಕಂಡಿದ್ದಾನೆ, ನಿನ್ನನ್ನು ರೂಪಕ್ಕೆ ಆತ ಮೆಚ್ಚಿದ್ದಾನೆ. ಹಿಂಡು ಹೆಣ್ಣಿನಾಗ ನಿನ್ನ ದುಂಡು ಮುಖದ ಆ ಗುಂಡಾಗಿರುವಂಥ ಮುಖವನ್ನು, ಆ ಚೆಲುವಿಕೆಯನ್ನು ಆತ ನೋಡಿದ್ದಾನೆ. ನೋಡಿ ಆತ ಪರವಶನಾಗಿದ್ದಾನೆ, ಮರುಳಾಗಿದ್ದಾನೆ ಅದು. ದುಂಡು ಮುಖದ ಚೆಲುವಿಕೆಗೇನೆ ಆತ ಕಂಡು ಮಳ್ಳುಗೊಂಡಾನಂತ. ಮಳ್ಳುಗೊಂಡಾನೆ ಅಂದರೆ ಮರುಳಾಗಿದ್ದಾನೆ. ನಿನ್ನನ್ನು ಯಾವಾಗ ಮದುವೆ ಆಗಬೇಕು ಅನ್ನೋಂಥೇಳಿ ಭಾಳ ಕಾತುರದಲ್ಲಿ ಆತ ಇದ್ದಾನೆ. ಇಡೀ ಇಲ್ಲಿ ಕವಿ ಹೆಣ್ಣಿನ ಒಂದು ಸೌಂದರ್ಯವನ್ನು ಆತ ಹುಡುಗ ಮೆಚ್ಕೊಂಡಿದ್ದಾನೆ ಅನ್ನುವಂಥ ಮಾತನ್ನು. ಆತ ಹೇಗಿದ್ದಾನೆ ನೋಡಲಿಕ್ಕೆ ಅಂದ್ರೆ ಆತನ ಮನೆತನದ ಬಗ್ಗೆ ಆಯಿತು, ನಿನ್ನ ರೂಪದ ಬಗ್ಗೆ ಆಯಿತು, ಮತ್ತು ಆತ ನೋಡಲಿಕ್ಕೆ ಹೇಗಿದ್ದಾನೆ ಆ ಗುಣ ಅನ್ನುವಂಥದ್ದನ್ನು ಹೇಳ್ತಾನೆ. ಆತ ಕಾಮನಂಗ ರೂಪವಂತ, ಆತನು ಕೂಡ ಸ್ಫುರದ್ರೂಪಿ ಇದ್ದಾನೆ, ಆತನಲ್ಲಿ ಕೂಡ ಸೌಂದರ್ಯ ಅನ್ನುವಂಥದ್ದು ಇದೆ, ಆತನಲ್ಲಿ ಕೂಡ <clears throat> ಒಂದಿಷ್ಟು ಗುಣ ಇದೆ ಅನ್ನೋದು. ಕಾಮನ ಹಾಗೆ ರೂಪವಂತ ಕೂಡ ಅದಾನೆ. ಇನ್ನು ಶಕ್ತಿಶಾಲಿಯಲ್ಲಿ ಭೀಮನಂಗೆ ಭಂಟ, ಭೀಮನಂಗನು ಕೂಡ ಒಳ್ಳೆಯ ಆರೋಗ್ಯವಂತಿದ್ದಾನೆ, ಒಳ್ಳೆ ಶಕ್ತಿಶಾಲಿ ಇದ್ದಾನೆ. ನೀನು ಆತನ ನೋಡಿದೀಯಂತ ನೋಡ್ರಿ, ಈಗಾಗಲೇ ನೀನು ಆತನನ್ನು ನೋಡಿದಿ, ನೋಡಿ ನೀನು ನಾಚಿ ಮಾರಿ ಕೆಳಗೆ ಹಾಕಿದ್ದೀಯ. ಈಗ ನೋಡಿ, ನಾಚಿಕೆ ಎನ್ನುವಂಥದ್ದು ಸಹಜ, ಅದು ಅವಾಗವಾಗ ಹೆಣ್ಣಿನಲ್ಲಿ ನಾವು ಹೆಚ್ಚು ಹೆಣ್ಣು ಅಂದ ತಕ್ಷಣ ನಾಚಿಕೆ, ಮೃದುತ್ವ, ಶಾಂತಿ, ಸಹನೆ ಇವೆಲ್ಲ ಹೆಣ್ಣಿನ ಇರುವಂಥ ಒಂದು ಸ್ವಭಾವ. ನೀನು ಆತನನ್ನು ನೋಡಿ ನಾಚಿ ಮಾರಿ ಕೆಳಗೆ ಹಾಕಿದೀಯ, ನಾಚ್ಕೊಂಡಿದ್ದೀಯಾ ಅಂದರೆ ನೀನು ಕೂಡ ಆತನನ್ನು ಇಷ್ಟಪಟ್ಟಿದ್ದೀಯಾ ಅಂಥೇಳಿ ಇಲ್ಲಿ ಅರ್ಥವನ್ನು ಕೊಡ್ತದ. ಹಾಗಾಗಿ ಅಂದ್ ಅವರು ನಿನ್ನನ್ನು ನೋಡಕ್ಕೆ ಬರ್ತಾರೆ ಎನ್ನುವಂಥ. ಮತ್ತೆ ಅಷ್ಟೇ ಅಲ್ಲದೆ ನೀನು ಯಾಕೆ ನೋಡೋಕ್ಕೆ ಸಾಧ್ಯ ಆಯ್ತಂದ್ರೆ, ಒಂದು ಸಲ ನೀನು ನಾಗರ ಪಂಚಮಿಯ ಹಬ್ಬಕ್ಕಂತ ಹೋಗಿದ್ದೆ ನೀವು ಅಜ್ಜನ ಮನೆಗೆ. ನೀನು ಅಜ್ಜನ ಮನೆಗೆ ನಾಗರ ಪಂಚಮಿ ಹಬ್ಬಕ್ಕೆ ಸಹಜವಾಗಿ ಅಜ್ಜನ ಮನೆಗೆ ನೀವು ಹೋಗಿದ್ದೀಯಾ. ನೀ ನಾಗಪ್ಪಗ ನಡೆದಿದ್ದಂತ ಈ ನಾಗಪ್ಪನಿಗೆ ಪೂಜೆ ಮಾಡಲಿಕ್ಕೆ ನೀನು ಹೋಗಿದ್ದಿ. ಆಗ ನಿನ್ನನ್ನು ಅವ ನೋಡಿದನಂತ. ಆತ ನಿನ್ನನ್ನು ಆವಾಗ ನೋಡಿ ಅವತ್ತೇ ನಿನ್ನನ್ನು ಮದುವೆ ಆಗಬೇಕು ಅನ್ನುವಂಥ ನಿರ್ಧಾರವನ್ನು ಆತ ಮಾಡಿದ್ದಾನೆ. ಹಾಗಾಗಿ ಅಂಥವ್ರು ನಿನ್ನನ್ನು ನೋಡಲಿಕ್ಕೆ ಇವತ್ತು ಬರ್ತಾ ಇದ್ದಾರೆ. ನೀನು ನೋಡಿ ಮಾಳಿಗೆಯ ಮ್ಯಾಲ ನಿಂತಿದ್ದಿ ಅಂತ, ಮ್ಯಾಲ ಮಾರಿ ನೀ ಮಾಡಿದಿ ಅಂತ, ಅವನ ಮುಖ ನೀ ನೋಡಿದಿ ಅಂತ, ಅವನೂ ನಿನ್ನ ಕಡೆ ನೋಡಿದ್ನಂತ. ಮ್ಯಾಳಿಗೆ ಮೇಲೆ ನೀನು ನಾಚಿ ಮ್ಯಾಳಿಗೆ ಮೇಲೆ ಹೋಗಿ ನಿಂತಾಗ ನೀ ಮ್ಯಾಲ ಮಾರಿ ನೀ ಮಾಡಿದಿ ಅಂತ. ಒಂದು ಕಡೆ ನೀನು ಮುಖ ತಿರುಗಿಸ್ಕೊಂಡು ನಿಂತಂಥ ಸಂದರ್ಭದಲ್ಲಿ ಆವಾಗ ಅವನ ಮುಖ ನೀ ನೋಡಿದಿ ಅಂತ. ಮ್ಯಾಳಗಿ ಮೇಲೆ ನಿಂತಾಗ ನೀ ಆತ ನಾಗರ ಪಂಚಮಿ ಹಬ್ಬದಲ್ಲಿ ಆತನನ್ನು ನೀ ಹುಡುಗನನ್ನು ನೋಡಿದೀಯ, ಅವನು ಕೂಡ ನಿನ್ನನ್ನು ನೋಡಿದನಂತ. ಇಲ್ಲಿ ಇಬ್ಬರು ಒಂದೊಂದು ಒಂದು ನೋಡಿ, ಹಿಂದಿನ ಕಾಲದಲ್ಲಿ ಈ ರೀತಿಯಾಗಿರುವಂಥ ಒಂದು ಪ್ರೇಮಾಂಕುರ ಆಗಿರುವಂಥದ್ದನ್ನು ನಾವು ಇಲ್ಲಿ ನೋಡಲಿಕ್ಕೆ ನಮಗೆ ಸಿಗ್ತದೆ. ಅವನು ನಿನ್ನ ಕಡೆ ನೋಡಿದನಂತ, ಪೋರಿ ನಿನ್ನ ನೋಡಲಾಕ ಯಾರೋ ಏನೋ ಬರ್ತಾರಂತ. ಕಣ್ಣೊಟ್ ಎರಡು ಕೂಡಿದವಂತ ಮನಸ್ಸು ಮನಸ್ಸು ಮಾಡಿದವಂತ. ನೋಡ್ರಿ, ಆ ಹಳ್ಳಿಯ ಗಾಡಿನ ವಧುವರರು ನೀವಿಬ್ಬರು ಕೂಡ ಕಣ್ಣಾರೆ ಇಬ್ಬರು ನೋಡಿದಿರಿ, ಮನಸ್ಸು ಮನಸ್ಸು ಕೂಡ ಮಾತಾಡದ ಹಾಗೆ ಇಬ್ಬರ ಮನಸ್ಸು ಕೂಡ ಒಂದಾಗಿದೆ. ಮುಂದರಿಯದೆ ನೀನು ನಿಂತಿದ್ದಿ ಅಂತ ಏನು ಮಾಡಬೇಕು, ಏನು ನಿರ್ಧಾರ ಹೇಳ್ಬೇಕಂತ ನಿಂತಾಗ ಅವಾಗೆಲ್ಲರೂ ಕೂಡ ನಾಚಿ ಇರುವಂಥ ನಿನ್ನ ಗೆಳತಿಯರೆಲ್ಲ ಮುಗುದಿಯರೆಲ್ಲ ನಗೆಯಾಡಿದ್ರಂತ. ಏನೇ ಅಂತ ತಿಳ್ಕೊಂಡು ಎಲ್ಲರೂ ನಿನ್ನನ್ನು ಗೇಲಿ ಮಾಡಿದ್ರು, ನಗೆಯಾಡಿದ್ರು. ಏನೇ ಒಳ್ಳೆಯ ಗಂಡನನ್ನು ಹುಡುಕ್ಯಾಡ್ಬಿಟ್ಟಿದೆಯಲ್ಲ, ಒಳ್ಳೆಯ ವರನನ್ನು ಹುಡುಕ್ಯಾಡ್ಬಿಟ್ಟಿದೆಯಲ್ಲ, ನಿನಗೆ ಒಳ್ಳೆಯ ವರ ಆಗ್ತಾನೆ ಅಂತ ತಿಳ್ಕೊಂಡು ಸಹಜವಾಗಿ ಗೇಲಿ ಮಾಡಿರು ಮಾಡಿದ್ರಂತ. ಇಷ್ಟೆಲ್ಲ ಇದ್ದರೂ ಕೂಡ, ಇಷ್ಟೆಲ್ಲ ಮುಂದುವರೆದಿದ್ದರೂ ಕೂಡ ನೀನು ಯಾಕೆ ಹೇಳಿಲ್ಲ ಎನ್ನುವಂಥದ್ದು. ಈಗ ನಾನು ಇಷ್ಟಪಟ್ಟೇನಿ ಅಂತೇಳಿ ಹೇಳೋದೇ ದೊಡ್ಡ ಮುಜುಗರ ಇವತ್ತಿನ ಹಿಂದಿನ ಕಾಲದಲ್ಲಿ ಒಂದು ಹೆಣ್ಣಿಗೆ. ಇನ್ನ ತನಕ ಒಳಗಿನ ಮಾತ ಯಾರಿಗೂ ನೀ ಹೇಳಿಲ್ಲಂತ, ಈಗಾದರೂ ಚೆಲ್ಲ ಮುತ್ತ ಬಾಗಿಲಿದುರು ಬಂಡಿಯು ಬಂತ, ಪೋರಿ ನಿನ್ನ ನೋಡಲಾಕ ಯಾರೋ ಏನೋ ಬರ್ತಾರಂತ. ಇನ್ನ ತನಕ ನೀ ಮನೆಯವರಿಗೆ ಬಂದು ನೀ ಹೇಳಿಲ್ಲ, ಇಂಥ ಒಬ್ಬ ಹುಡುಗ ನಾನು ಆತನನ್ನು ಮೆಚ್ಕೊಂಡಿನಿ ಅಂತ ನೀನು ಬಂದು ಹೇಳಿಲ್ಲ. ಹಾಗಾದರೆ ಈಗಾದರೂ ಆ ಮಾತನ್ನು, ನಿನ್ನ ಮನಸ್ಸಿನೊಳಗಿರುವಂಥ ಮಾತನ್ನು, ಆ ಒಲುಮೆಯನ್ನು ಬಿಚ್ಚಿ ಹೇಳು. ಯಾಕಂದರೆ ಅವರೇ ನಿನ್ನ ನೋಡೋಕೆ ಬರೋರು ಕೂಡ ಅವರೇ ಇದ್ದಾರೆ ಏನು. ಆ ಬಂಡಿ ನಮ್ಮ ಮನೆಯಲ್ಲಿ ಮನೆ ಎದುರು ಬಂದಿದೆ ಅಂತ. ಯಾರೋ ಏನೋ ಬರ್ತಾರಂತ, ಒಲಿಮೆಯ ತರ್ತಾರಂತ, ನನಗೂ ನೀ ಹೇಳಿಲ್ಲಂತ. ಇಲ್ಲಿ ಕವಿ ಕೂಡ ಹೇಳ್ತಾರೆ, ನನಗೂ ನೀ ಹೇಳಿಲ್ಲಂತ, ಅದಕ್ಕಾಗಿ ನಾನು ಕೇಳ್ತಾ ಇದ್ದೀನಿ, ಇಲ್ಲಿ ಮತ್ತೆ ಮತ್ತೆ ಕೇಳ್ತಾ ಇದ್ದೀನಿ. ಹುಡುಗಿ ನಿನ್ನ ನೋಡಲಾಕ ಯಾವ ಊರಿನವರು ನಿನ್ನ ಬರ್ತಾರಂತ, ಈಗಲಾದರೂ ಕೂಡ ಹೇಳು ಎನ್ನುವಂಥ ಈ ಪದ್ಯ ಬಹಳಷ್ಟು ಒಂದು ಶೃಂಗಾರಮಯವಾಗಿರುವಂಥ ಪ್ರೀತಿಯ ಮತ್ತು ಹಳ್ಳಿಯ ಸಂಸ್ಕೃತಿಯನ್ನು ಬಿಂಬಿಸುವಂಥ ಈ ಜನಪದ ಶೈಲಿಯಲ್ಲಿ ಕವಿ ಇದನ್ನು ಕಟ್ಟಿಕೊಡ್ತಾರೆ ಅನ್ನೋದು ಇದು ಒಂದು ಪದ್ಯದ ವಿವರಣೆ ಅಂತ ನಾವು ನೋಡಿದೆವು. ಮುಂದಿನ ಒಂದು ಇದರಲ್ಲಿ ತರಗತಿಯಲ್ಲಿ ಮುಂದಿನ ಬೇರೆ ಪದ್ಯವನ್ನು ಕೂಡ ನೋಡೋಣ. ಎಲ್ಲರಿಗೆ ನಮಸ್ಕಾರ.